ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ನನ್ನ ಟ್ವಿಟರ್ ಒಂದು ಪೋಸ್ಟ್ ಹಾಕಿದ್ದೆ ನಾನು, ನೀವು ಗಮನಿಸಿ ನೋಡಿ. ಮತ್ತೆ ಇದು ದೊಡ್ಡ ಮಟ್ಟದಲ್ಲಿ ಒಂದು ಸಂಚಲನ ಆಗಿತ್ತು. ಈ ನಂದಿನಿಯನ್ನ ಅಮೂಲ್ ಜೊತೆ ಮರ್ಜ್ ಮಾಡ್ತಾರೆ ಅಂದ್ರೆ ಬೇಕು ಅಂತಲೇ ಒಂದಷ್ಟು ಪದಾರ್ಥಗಳನ್ನ ತಾತ್ಕ ಕೃತಕವಾಗಿ ಜನರಿಗೆ ಸಿಗದೇ ರೀತಿಯ ಒಂದು ಷಡ್ಯಂತ್ರ ನಡೆದಿತ್ತ ಅಂತ ಹೇಳಿ ನನಗೆ ಈಗ ಅನ್ನಿಸ್ತಾ ಇದೆ ಮತ್ತು ಸಾಕಷ್ಟು ಜನರಿಗೂ ಅನ್ನಿಸ್ತಾ ಇದೆ. ಯಾಕಂದ್ರೆ ಇವತ್ತು karnataka ದಲ್ಲಿ ಅತಿ ಹೆಚ್ಚು ದಾಖಲೆಯ ಐವತ್ತೊಂದು ಸಾವಿರ ಲೀಟರ್ ಮೊಸರು ಮತ್ತೆ ಹಾಲು ನಂದಿನಿ ನಮ್ಮ ಬ್ರ್ಯಾಂಡ್, ನಮ್ಮ ಕನ್ನಡಿಗರ ಹೆಮ್ಮೆಯ ಬ್ರ್ಯಾಂಡ್ ಸೇಲ್ ಆಗ್ತಾ ಇದೆ. ಹಾಗಾದ್ರೆ ಹೋದ ವರ್ಷ ನಾವ್ ಇದೇ ಬೇಸಿಗೆ ಸಂದರ್ಭದಲ್ಲಿ ಬಂದಾಗ ಇದು ಈ ನಂದಿನಿ ಬೂತ್ಗೂ ಬಂದು ಕೇಳಿದ್ದೆ ನಾನು. ಆ ಟೈಮಲ್ಲಿ ಮೇಡಮ್ ಪನ್ನೀರ್ ಕೇಳಿದಾಗ, ತುಪ್ಪ ಕೇಳಿದಾಗ, ಬೆಣ್ಣೆ ಕೇಳಿದಾಗ ಇತ್ತ ಮೇಡಮ್?
ಇರ್ಲಿಲ್ಲ ಇರ್ಲಿಲ್ಲ ಇಲ್ಲ. ಹೋದ ವರ್ಷ ನಮ್ಗೆ ಕಮ್ಮಿನೇ ಬರ್ತಾ ಇತ್ತು. ಎರಡು ಮೂರು ಸತಿ ಹಾಕಿದ್ರೆ ಯಾವಾಗೋ ಒಂದ್ಸತಿ ಕಳಿಸ್ತಾರೆ.
ಇವತ್ತು ಹೇಗಿದೆ ಮೇಡಮ್ ಈಗ?
ಇವಾಗ ಬರ್ತಿದೆ, ಜಸ್ಟ್ ಇವಾಗ ಆ ಕ್ಷಣನೇ ಬಂದು ಬರ್ತಿದೆ.
ಅಂದ್ರೆ ಅರ್ಥ ನೋಡಿ, ಈಗ ನಿಮ್ಗೆ ವ್ಯತ್ಯಾಸ ಅರ್ಥ ಆಗ್ತಾ ಇದೆ ಅನ್ಕೋತೀನಿ ನಾನು. ಕಳೆದ ವರ್ಷ ಬರ್ತಾ ಇರ್ಲಿಲ್ಲ, ಈ ವರ್ಷ ಬರ್ತಾ ಇದೆ. ಹಾಗಾದ್ರೆ ಕಳೆದ ವರ್ಷ ನಂದಿನಿಯ ಪದಾರ್ಥಗಳು ಬರ್ದೇ ಇರೋದಕ್ಕೆ ಕಾರಣ ಒಂದು ದೊಡ್ಡ ಷಡ್ಯಂತ್ರನ. ನಿಮ್ಗೆಲ್ರಿಗೂ ಗೊತ್ತಿರಲಿ, ದಹಿ ಅಂತ ಹೇಳಿ ಕಡ್ಡಾಯವಾಗಿ ಆ ಮೊಸರಲ್ಲಿ ಆ ಬರಿಬೇಕು ಅಂತ ಹೇಳಿ ಒಂದು ಆದೇಶ ಬರುತ್ತೆ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆಯಿಂದ. ಆ ಟೈಮಲ್ಲಿ ಕೆ ಎಂ ಎಫ್ ಗೆ ಭೇಟಿ ಕೊಟ್ಟು ಈ ರೀತಿಯ ಒಂದು ಕಡ್ಡಾಯವಾದ ಒಂದು ಆದೇಶವನ್ನ ನಮ್ಮ ಕನ್ನಡಿಗರ ಮೇಲೆ ಹೊರಿಸ್ತಾ ಇದ್ದಾರೆ ಅಂತ ಹೇಳಿ ಮೊದಲು ಆ ಲೆಟರ್ನ ಆಚೆ ತೆಗೆದಂತವ್ರು ನಮ್ಮ ಯುವ karnataka ವೇದಿಕೆ ತಂಡ. ಅದು ದೊಡ್ಡ ಸಂಚಲನ ಮೂಡಿಸ್ತಾ ಇತ್ತು. ಇದೇ ಬೇಸಿಗೆ ಟೈಮ್ ಹೋದ ವರ್ಷ ಏನು ಐಟಮ್ಗಳು ಸಿಗ್ತಾ ಇರ್ಲಿಲ್ಲ, ಪನ್ನೀರು, ತುಪ್ಪ, ಅಂದ್ರೆ ಬೇಕು ಅಂತ ಪದಾರ್ಥಗಳು ಸಿಗದೇ ರೀತಿ ಮಾಡಿ ಜನರು ಬೇರೆ ಬ್ರ್ಯಾಂಡ್, ಅಂದ್ರೆ ಈಗ ನೀವು ಅಮೂಲ್ ಕಡೆಗೆ ತಿರುಗಲ ಅಥವಾ ಇನ್ನೊಂದ್ ಕಡೆ ತಿರುಗ್ಲಿ ಅಂತ ಹೇಳಿ ಒಂದು ವ್ಯವಸ್ಥಿತ ಷಡ್ಯಂತ್ರ ಮಾಡಿ ನಮ್ಮ ನಂದಿನಿಯನ್ನು ಮುಳುಗಿಸೋದಕ್ಕೆ ಒಂದು ವ್ಯವಸ್ಥಿತವಾದಂತ ಷಡ್ಯಂತ್ರ ಆಗಿತ್ತಾ ಅನ್ನೋದು ಈಗ ಸತ್ಯ ಆಗ್ತಾ ಇದೆ. ಯಾಕಂದ್ರೆ ಇದೇ ಬೇಸಿಗೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಈಗ ನೋಡಿ ಒಂದು ಒಂದ್ ಈ ಐಟಮ್ ಖಾಲಿ ಆಗ್ತಾ ಇದೆ ಅಂತ ಮೆಸೇಜ್ ಕೊಟ್ರೆ ಇಮಿಡಿಯೇಟ್ ಪ್ರತಿಯೊಂದು ಐಟಮ್ ಸಿಗ್ತಾ ಇದೆ. ಇದೇ ಕಳೆದ ವರ್ಷ ಇಲ್ಲಿ ಬಂದು ಕೇಳಿದಾಗ ಪನ್ನೀರ್ ಇಲ್ಲ, ಬೆಣ್ಣೆ ಇಲ್ಲ, ಕೆಲವು ಟೈಮ್ ಹಾಲು ಸಿಗ್ತಾ ಇರ್ಲಿಲ್ಲ. ಈ ರೀತಿಯ ಅನ್ಯಾಯ ನಡೀತಾ ಇತ್ತು. ಈ ಷಡ್ಯಂತ್ರವನ್ನ ಬಯಲಿಗೆಳಿಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ನಮ್ಮ ಕಾರ್ಪೊರೇಷನ್ ಬ್ಯಾಂಕ್ ನಮ್ಮದಿತ್ತು, ಹೊಂಟೋಯ್ತು. ವಿಜಯ ಬ್ಯಾಂಕ್ ನಮ್ಮದಿತ್ತು, ಅದು ಮರ್ಜಾಗಿ ಹಾಳಾಯ್ತು. ಎಲ್ಲಾ ಬ್ಯಾಂಕ್ಗಳು ಹೋದು, ಜೊತೆಗೆ ನಂದಿನಿಯನ್ನು ಮುಳುಗಿಸೋದಕ್ಕೆ ಒಂದು ದೊಡ್ಡ ಪ್ರಯತ್ನ ನಡೆದಿತ್ತ, ಅದು ನಮ್ಗೆ ಗೊತ್ತಿಲ್ಲ. ಇವಾಗ ಈ ಸನ್ನಿವೇಶ ಮತ್ತೆ ಇಲ್ಲಿ ನಡೆದಂತ ಕೆಲವು ಈ ಒಂದು ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ನೋಡಿದ್ರೆ ಖಂಡಿತವಾಗ್ಲೂ ಹೌದು ಅಂತಂತಾನೆ ಹೇಳ್ಬೋದು. ಬಟ್ ಅವತ್ತು ಕನ್ನಡಿಗರ ಹೋರಾಟ ಮತ್ತು ಅವರು ಪ್ರಬಲವಾಗಿ ನಿಂತಂತ ಆ ಕಾರಣದಿಂದಾಗಿ ನಂದಿನಿ ನಮ್ಮಲ್ಲೇ ಉಳಿತು. ಇಲ್ಲ ಅಂದಿದ್ರೆ ಇವತ್ತು ನಂದಿನಿನೂ ಇರ್ತಿರ್ಲಿಲ್ಲ. ನಂದಿನಿ ಹೋಗಿ ಎಲ್ಲೋ ಇನ್ನೊಬ್ಬರಿಗೆ ಹಿಂದಿಯವ್ರ ಕೈಗೆ ಸಿಕ್ಕಾಕೊಂಡು ಇವತ್ತು ಅಟ್ಲೀಸ್ಟ್ ಕನ್ನಡದವರಾರು ಕೆಲಸ ಮಾಡ್ತಾವ್ರೆ ನಂದಿನಿಯಲ್ಲಿ, ಕೆ ಎಂ ಎಫ್ ಅಲ್ಲಿ ಎಲ್ಲ ಹಿಂದಿಮಯ ಮಾಡಾಕ್ತಾ ಇದ್ರು. ಜೊತೆಗೆ ನಮ್ಮ ಕನ್ನಡಿಗರ ಸಂಸ್ಥೆ ಇತ್ತು ಅನ್ನೋದನ್ನೇ ಮುಚ್ಚಾಕ್ಬಿಡ್ತಾ ಇದ್ರು. ಇವತ್ತು ನೋಡಿ, ಬರ ಪರಿಹಾರ ಮೂವತ್ತೆರಡು ಸಾವಿರ ಕೋಟಿ ಕೇಳಿದ್ದಾರೆ ಬರ ಪರಿಹಾರ. ಆದ್ರೆ ನಮಗ್ ಅಟ್ಲೀಸ್ಟ್ ಅರ್ಧನಾರು ಹದಿನೆಂಟು ಸಾವಿರ ಕೋಟಿ ಕೊಡಿ ಅಂತ ಹೇಳಿ ಕೇಳಕ್ ಹೋದಾಗ ಕೊಡಲ್ಲ ಕೇಂದ್ರ ನಮ್ಗೆ. ಆ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಒಂದಷ್ಟು ಸಂಸದರಾಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಕೇಂದ್ರ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಂಡು ಕನ್ನಡಿಗರ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾರೆ. ಸುಪ್ರೀಂ ಕೋರ್ಟ್ ಇವತ್ತು ನಮಗೆ ನ್ಯಾಯ ಕೊಡಿಸಿದೆ, ಮೂರ್ ಸಾವಿರದ ನಾನೂರು ಕೋಟಿಯನ್ನು ಬಿಡುಗಡೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈ ಸಂದರ್ಭದಲ್ಲಿ ಕೇಳಿದ್ದು ಎಂಬತ್ ಪರ್ಸೆಂಟ್, ನೂರ್ ಪರ್ಸೆಂಟ್ ಅಂದ್ರೆ ಅಟ್ಲೀಸ್ಟ್ ಹದಿನೆಂಟು ಸಾವಿರ ಕೋಟಿ, ನಮಗ್ ಕೊಟ್ಟಿರೋದು ಖಾಲಿ ಇಪ್ಪತ್ತು ಪರ್ಸೆಂಟ್ ಅಷ್ಟೇ. ನಾವು ಅದಕ್ಕೆ ಜೈಕಾರ ಹಾಕೊಂಡು ಕೂತಿದೀವಿ. ನಾವೆಲ್ಲರೂ ದೊಡ್ಡ ಮಟ್ಟದಲ್ಲಿ ಧ್ವನಿ ಆಗ್ಬೇಕು, ನಾವ್ ಏನ್ ಕೇಳಿದೀವಿ ಅಷ್ಟು ನಾವು ವಾಪಸ್ ಕೊಡಿ ಅಂತ ಹೇಳಿ. ಕನ್ನಡಿಗರೇ, ನಾವು ದೊಡ್ಡ ಮಟ್ಟದಲ್ಲಿ ಧ್ವನಿ ಆಗ್ಲಿಲ್ಲ ಅಂದ್ರೆ ಇಂಥ ನಮ್ಮ ಹೆಮ್ಮೆಯ ಸಂಸ್ಥೆಗಳು ಯಾವತ್ತೂ ಉಳಿಯೋದಿಲ್ಲ. ನಂದಿನಿ ಕಡೆಗೂ ನಮ್ಮ ಜೊತೆನೆ ಉಳ್ಕೊಂಡಿದೆ, ನಮ್ಮ ಜೊತೆಲೇ ಇರ್ತದೆ ಅಂತ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ karnataka, ನಮಸ್ಕಾರ.